ना ही जल्द हम आजादी हासिल कर सकेंगे। हमारे सामने इस वक्त सबसे बड़ी समस्या संघ शासन विधान।
ಜನವರಿ 23ನೇ ತಾರೀಕು ಸ್ವಾತಂತ್ರ್ಯ ಹೋರಾಟಗಾರ Netaji Subhash Chandra Bose ಅವರ 128ನೇ ಜನ್ಮ ದಿನಾಚರಣೆಯನ್ನ ಶೌರ್ಯ ದಿನ ಅಂತ ಆಚರಿಸುವುದಕ್ಕೆ ಮೋದಿಯವರು ರಾಷ್ಟ್ರಕ್ಕೆ ಕರೆ ಕೊಟ್ಟಿದ್ದಾರೆ. ಇನ್ನು ಸಂವಿಧಾನದ ಸದನದಲ್ಲಿ ಅಂದ್ರೆ ಹಳೆ ಸಂಸತ್ತಿನ ಕಟ್ಟಡದಲ್ಲಿ ಸ್ವಾತಂತ್ರ್ಯ ಹೋರಾಟಗಾರ Subhas Chandra Bose ಅವರ ಭಾವಚಿತ್ರಕ್ಕೆ ಪ್ರಧಾನಿ ಮೋದಿಯವರು ಪುಷ್ಪ ನಮನವನ್ನ ಸಲ್ಲಿಸಿದರು. ಲೋಕಸಭೆಯ ಸ್ಪೀಕರ್ ಓಂ ಬಿರ್ಲಾ, Congress ಅಧ್ಯಕ್ಷ Mallikarjuna Kharge, ರಾಜ್ಯಸಭಾ ಉಪಸಭಾಪತಿ ಹರಿವಂಶ್ ಹಾಗೆ ಇತರ ನಾಯಕರು ಸಂವಿಧಾನ ಸದನದಲ್ಲಿ ನೇತಾಜಿಗೆ ಪುಷ್ಪ ನಮನವನ್ನ ಸಲ್ಲಿಸಿದ್ದಾರೆ. ಈ ಸಂದರ್ಭದಲ್ಲಿ Mallikarjuna Kharge ಹಾಗೂ ಮೋದಿ ಮುಖಾಮುಖಿಯಾಗಿದ್ದಾರೆ. ಈ ವಿಡಿಯೋ ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಮೊದಲು ಮೋದಿ Subhas Chandra Bose ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಒಂದ್ ಕಡೆ ನಿಂತಿದ್ರು. ನಂತರ ಬಂದ Mallikarjuna Kharge ಅವರು ನೇತಾಜಿಯವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ನಂತರ ಮೋದಿಗೆ ಕೈ ಮುಗಿದು ಬಂದು ಪಕ್ಕದಲ್ಲಿ ನಿಂತ್ಕೊಂಡಿದ್ದಾರೆ. ಹಾಗೆ ಮೋದಿ ಎಂಟ್ರಿ ಆಗ್ತಾ ಇದ್ದ ಹಾಗೆ ಕೂಡ ಎದ್ದು ನಿಂತು ಮೋದಿಗೆ ಕೈ ಮುಗಿದು ನಮಸ್ಕರಿಸಿದ್ದಾರೆ. ರಾಜಕೀಯವಾಗಿ ಏನೇ ಭಿನ್ನಾಭಿಪ್ರಾಯಗಳಿದ್ರು ಕೂಡ ಈ ತರದ ಏನಾದ್ರೂ ಕಾರ್ಯಕ್ರಮಗಳು ಬಂದ್ರೆ ಬದ್ಧ ವೈರಿಗಳು ಅಂತ ಅನ್ನಿಸ್ಕೊಂಡ್ರು ಕೂಡ ಮುಖಾಮುಖಿ ಆಗ್ಲೇಬೇಕಾಗತ್ತೆ. ಫಾರ್ಮಾಲಿಟೀಸ್ಗೆ ಅಂತ ಈ ರೀತಿ ನಡೆದುಕೊಳ್ಬೇಕಾಗತ್ತೆ.
धरातल बहस मुबाहस और विभिन्न मकसदों को खिलाकर विभिन्न दिशाओं में उनकी सारी ताकत जितना हम केंद्रित कर सकेंगे, उतना ही जल्द हम आजादी हासिल कर सकेंगे। हमारे सामने इस वक्त सबसे बड़ी समस्या संघ शासन विधान को अपने मन के मुताबिक वर्तमान शासन विधान तो हमारी मर्जी के खिलाफ साम्राज्यवाद को मजबूत कर हमारी गुलामी गया है, इसे आप हरगिज़ स्वीकार न करें। आप संगठित शक्ति से।